ನಿನ್ನೆ ಒಂದು ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರು, ಮ- ಮಠಾಧೀಶರ ಆ, ಸಹಯೋಗದಲ್ಲಿ ಮತ್ತು ವೀರಶೈವ ಲಿಂಗಾಯತ ಸುರಪುರ ಸಮಾಜದ ವತಿಯಿಂದ ಆ, ವಿಜಯೇಂದ್ರ ಅವರಿಗೆ ಅಭಿನಂದನೆ ಸಮಾರಂಭ ಅಂತ. ನಾವು ವೈಯಕ್ತಿಕವಾಗಿ ನಮ್ಮ ಇಡೀ ಸುರಪುರ ತಾಲೂಕ ಆ, ವಿಜಯಾನಂದ ಅವರಿಗೆ ನಾವು ವೈಯಕ್ತಿಕವಾಗಿ ಅಭಿಮಾನಿಗಳು. ಆದರೆ ಇಲ್ಲಿರುವಂಥ ಸುರೇಶ್ ಸಜ್ಜನ್ ಈತ ಬಿಜೆಪಿಯ ವ್ಯಕ್ತಿ. ಈತ ಏನ್ ಮಾಡತ್ತಾನ ಅಂತಂದ್ರೆ ಸುರಪುರ ತಾಲೂಕಿನೊಳಗೆ ನಾವೆಲ್ಲರೂ ಲಿಂಗಾಯತರೆಲ್ಲರೂ ಬಿಜೆಪಿ ಒಳಗಿದೀವಿ ಅಂತ ಒಂದು ಮೆಸೇಜ್ ಕೊಡೋದಕ್ಕೋಸ್ಕರ ಇವತ್ತು ಸುರಪುರ ತಾಲೂಕು ವೀರಶೈವ ಕಲ್ಯಾಣ ಮಂಟಪದಲ್ಲಿ ಲಕ್ಷಾಂಪುರದಿಂದ ವೀರಶೈವ ಕಲ್ಯಾಣ ಮಂಟಪಕ್ಕೆ ಬೈಕ್ ರ್ಯಾಲಿ ಮುಖಾಂತರ ಇಡೀ ವೀರಶೈವ ಲಿಂಗಾಯತ ಸಮ ಆ, ಸಮಾಜದವರು ಅಭಿನಂದನೆ ಸಮಾರಂಭ ಅಂತ ಇಟ್ಕೊಂಡ್ರ. ಇದ್ರ ತಾವೊಂದು ಅರ್ಥ ಮಾಡ್ಕೇರಿ. ಇವತ್ತ ಆರೋ ಚುನಾವಣೆ ಆಯೋಗಕ್ಕೆ ಏನು ಮಾಹಿತಿ ಕೊಟ್ಟಾರ ಸುರೇಶ್ ಸಜ್ಜನ್ ಅಂತಂದ್ರೆ, ನಾವು ಬಿಜೆಪಿ ಪಕ್ಷದಿಂದ ಬಿಜೆಪಿ ಪಕ್ಷದಿಂದ ನಾವು ಕಾರ್ಯಕ್ರಮಗಳು ಮಾಡಕತ್ತೀವಿ ಅಂತ ಪರ್ಮಿಷನ್ ತಗೊಂಡಾನ. ಇಲ್ಲಿ ಬ್ಯಾನರ್ ಏನ್ ಹಾಕ್ಯಾನ ಆತ? ವೀರಶೈವ ಲಿಂಗಾಯತ ಸಮಾಜ ಅಂತ ಹಾಕ್ಯಾನ. ಯಾಕೆ ಹಾಕ್ಯಾನ ಅಂತಂದ್ರೆ, ಇಡೀ ವೀರಶೈವ ಲಿಂಗಾಯತ ಸಮಾಜ ಕಾಂಗ್ರೆಸ್ ತೆಗಿತ ಸಲುವಾಗಿ ತನ್ನ ಮರ್ಯಾದಲ್ಲಿ ಕಟ್ಟಾಗತ್ತ, ನನಗೆ ಎಂ ಎಲ್ ಸಿ ಟಿಕೆಟ್ ಸಿಗಲ್ಲ ಅನ್ನೋ ಸಲುವಾಗಿ ಸಮಾಜ ಹೆಸರು ದುರುಪಯೋಗ ಮಾಡಿಕೊಂಡು ಇವತ್ತೆಲ್ಲೋ ನಮ್ಮ ಸಮಾಜ ಒಯ್ದು ಬಿಜೆಪಿ ಗೊತ್ತಿರುವಂತ ಕೆಲಸ ಸುರೇಶ್ ಸಜ್ಜನ್ ಅವರು ಮಾಡ್ಯಾರ. ಅದಕ್ಕಾಗಿ ಕೆಲ ಯುವಕರು, ಸಮಾಜದ ಮುಖಂಡರು ನಾವು ಇದನ್ನ ವಿರೋಧಿಸಿದೀವಿ. ಇವತ್ತೊಂದು ಬೇರೆ ರೀತಿಯ ಪೂರ್ವಭಾವಿ ಸಭೆ ಕರೆದ ಸಂದರ್ಭದಾಗ ಈ ವಿಷಯ ಚರ್ಚೆ ಆಯ್ತು. ಅದಕ್ಕೆ ನಾವೆಲ್ಲ ವಿಚಾರ ಮಾಡಿ ಕೇಳಿದಾಗ ಇವತ್ತು ಆ ತಪ್ಪನ್ನ ಅವ್ರು ಒಪ್ಕೊಂಡಾರ. ನಮ್ಮಿಂದ ತಪ್ಪಾಗಿದೆ ಅಂತ ತಿಳ್ಕೊಂಡು ಒಪ್ಕೊಂಡಾರ. ಇವತ್ತು ಸುರೇಶ್ ಸಜ್ಜ ಸುರೇಶ್ ಸಜ್ಜನ್ ಅವರು ಅಂಜಿ ಇವತ್ತು ಬಂದಿಲ್ಲ. ದೇವಪುರದ ಶ್ರೀಗಳು ಶಿವಮೂರ ಸ್ವಾಮೀಜಿಗಳು ಆ ತಪ್ಪನ್ನು ಒಪ್ಕೊಂಡಾರ. ಇದು ಪಕ್ಷದಂತೇಳಿ ಸಮಾಜ ತಗೋಬಾರ್ದಾಗಿತ್ತು, ತಗೊಂಡಾರ. ಈ ಸದ್ಯಕ್ಕೆ ಬಂದಂತವರಿಗೆ ಅವಮಾನ ಮಾಡಿದ್ರೆ ಸಮಾಜದ ಮರ್ಯಾದೆ ಹೋಗ್ತದೆ, ದಯವಿಟ್ಟು ಮಾಡಕ್ ಅವಕಾಶ ಕೊಡ್ರಿ ಅಂತದಕ್ಕೆ ನಾವು ಎರಡು ಬೇಡಿಕೆಗಳು ಇಟ್ಟಿವಿ. ಅಲ್ಲಿರುವಂತ ಬ್ಯಾನರ್ ಸಮಾಜದ ತೆಗಿಬೇಕು, ತೆಗೆದು ನೀವು ಕಾರ್ಯಕ್ರಮ ಮಾಡ್ರಿ, ನಮ್ಮ ಅಭ್ಯಂತರ ಇಲ್ಲ. ಎರಡನೇದ್ದು, ಆ ಸುರೇಶ್ ಸಜ್ಜನ್ ಇಷ್ಟೆಲ್ಲ ಸಮಾಜಕ್ಕೆ ತಲೆ ತೆಗೆಸುವಂತ ಕೆಲಸ ಮಾಡ್ಯಾನ. ಇವತ್ತು ಸಾವಿರಾರು ಜನ ಸುರಪುರ ತಾಲೂಕಿನಿಂದ ಸಮಾಜ ಅಂತ ಇವತ್ತು ನಾವು ಕಲ್ಯಾಣ ಮಂಟಪಕ್ಕೆ ಬಂದೀವಿ. ಆದ್ರೆ ಇಲ್ಲಿ ಬಿಜೆಪಿ ಅಂದ ಮ್ಯಾಗ ಎಲ್ಲಾ ಕಾರ್ಯಕರ್ತರು ಒಳ್ಳೆಗಾರ, ಮತ್ ನಾವು ಕೂಡ ಒಳ್ಳೆ ಹೋಗ್ತೀವಿ. ಹಂಗಾಗಿ ಸುರೇಶ್ ಸಜ್ಜನ್ ನಮ್ಮ ಸಮಾಜಕ್ಕೆ ತಲೆ ತಪ್ಸಂತ ಕೆಲಸ ಮಾಡಲ್ಲ. ಅತಿ ಶೀಘ್ರದಾಗ ಅವ ಸುರಪುರ ತಾಲೂಕಾ ಸಮಿತಿಗೆ ರಾಜೀನಾಮೆ ಕೊಡಬೇಕು. ಒಂದೇಳೆ ಸುರೇಶ್ ಸಜ್ಜನ್ ಅವರು ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಇಡೀ ಸಮಾಜ ಜನ ದೇವಾಪುರ ಶ್ರೀಗಳು ಮಾಡಿದ ಮುಂದೆ ಕುಂದಿರ್ತೀವಿ ನಾವು, ಎಚ್ಚರಿಕೆ ಇರಲಿ. ಎಲ್ಲ ಗುರುಗಳ ಮೇಲೆ ಅಭಿಮಾನ ಅದ. ಯಾರೋ ಒಂದ್ ಮೂವರ್ ನಾಲ್ಕು ಮಂದಿ ರಾಜಕಾರಣಿಗಳು ತಮ್ಮ ಬೆಳೆ ಬಯಸೋದಕ್ಕೋಸ್ಕರ, ನಮ್ಮ ಸಮಾಜ ಅಲ್ಲಿ ಅದನ್ನು ತೋರ್ಸೋಕ್ಕೋಸ್ಕರ ದಯವಿಟ್ಟು ಸಮಾಜನ ಬಲಿ ಕೊಡುವಂತ ಕೆಲಸ ಮಾಡಬೇಡ್ರಿ. ನೀವು ರಾಜಕೀಯ ಬೆಳೀರಿ, ಸಮಾಜದಿಂದ ಅಭಿನಂದನೆ ಮಾಡ್ರಿ, ನಾವು ಕೂಡ ಬರ್ತೀವಿ. ಚುನಾವಣೆ ಮುಗಿದ ಮೇಲೆ ನಾವೆಲ್ಲರೂ ಬರ್ರಿ, ಎಲ್ಲರ ಕಲ್ತಿಂದ ಮಾಡ್ತೀವಿ. ಇವತ್ತು ವಿಜಯೇಂದ್ರ ಮಾಡಮು, ಯಡಿಯೂರಪ್ಪ ಮಾಡಮು, ಶಾಮನೂರ್ ಶಿವಶಂಕರಪ್ಪ ಮಾಡಮು, ವಿಜಯಾನಂದ ಕಾಶ್ಯಪ್ನವ್ರಿಗೆ ಮಾಡಮು, ದರ್ಶನಾಪುರ ಸಾಹೇಬ್ರಿಗೆ ಮಾಡೋಣ, ಆಮೇಲೆ ಇಲ್ಲಿ ನಮ್ಮ ಗುರುಮಿಟ್ಕಲ್ ಶಾಸಕರಿಗೆ ಮಾಡೋಣ. ಪಕ್ಷಾತೀತವಾಗಿ ಸಮಾಜಕ್ಕೆ ಬೆಂಬಲ ಮಾಡೋಣ. ಆದ್ರೆ ಪಕ್ಷ ಅಂತ ವಿಚಾರ ಬಂದಾಗ ನಿಮಗಿರ್ತಕ್ಕಂಥ ಪಕ್ಷ ನಿಮಗ, ನಮಗಿರ್ತಕ್ಕಂಥ ಪಕ್ಷ ನಮಗ. ಒಂದು ಸ ಪಕ್ಷ, ಒಂದು ಚ- ಒಂದು ಸಮಾಜ, ಸುರಪುರ ವೀರಶೈವ ಲಿಂಗಾಯತ ಸಮಾಜ ಒಂದು ಪಕ್ಷಕ್ಕೆ ಸೀಮಿತ ಇಲ್ಲ.
ನಮ್ಮಲ್ಲಿ ಕೂಡ ದೊಡ್ಡ ಅಭಿಮಾನಿಗಳಿದೀವಿ ನಾವು. ನಾವೆಲ್ಲರೂ ನಮ್ಮದೇ ಅಂತ ಪಕ್ಷ ಸಿದ್ಧಾಂತಗಳಿದೀವಿ. ನಾವೆಲ್ಲ ಸಮಾಜದವ್ರು ನಾವು ಆ ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡಿರ್ತೀವಿ. ಇಂಥ ಸಮಾಜ ಹೆಸರು ಇನ್ನೊಂದು ಬಾರಿ ಯಾರಾದ್ರೂ ಮಿಸ್ಯೂಸ್ ಮಾಡಿದ ಕೈ ಆದ್ರೆ ಇದು ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ, ಕಾನೂನು ಮನೆಯವರು ಹೋಗ್ತಂತ ಹೇಳಿಗೆಸಿ ಇಷ್ಟೊತ್ತು ಬೆಂಬಲ ಕೊಟ್ಟಂತ ಎಲ್ಲ ನಮ್ಮ ಕುಂಬಾರಪೇಟೆಯ ಮಲ್ಲಣ್ಣ ಸೌಕಾರ ಆಗಿರ್ಬೋದು, ಜಾಲಿಮಿಂಚಿಯ ಮಲ್ಲಣ್ಣ ಸೌಕಾರ, ನಮ್ಮ ಮುದ್ನೂರಿಂದ ನಮ್ಮ ಪ್ರಭುಗೌಡರು, ನಮ್ಮ ದೇವಿಡವರು, ಭೀಮರೆಡ್ಡಿ, ನಾಗಪ್ಪ ಬಳ್ಳಿ, ನಮ್ಮ ಸಿದ್ದರಾಮ ರೆಡ್ಡಿ, ಪ್ರಭುಗೌಡ, ನಾಗಪ್ಪ ಬಳ್ಳಿ, ಎಲ್ಲ ಅನೇಕರು ಅವ್ರ ನಡುವೆ ನಮ್ಮ ತಂಬಾಕಿ ಸುರೇಶ್ ಅಣ್ಣವರು, ಇಲ್ಲಿರ್ತಕ್ಕಂಥ ಮೇಲೆ ಈರಣ್ಣವರು, ಅನೇಕರ ಸಮಾಜದ ಮುಖಂಡರ ಸಮ್ಮುಖದಲ್ಲಿ ಮುಂದಿನ ರಾಜೀನಾಮೆ ಕೊಡಿಸ್ಲಿಕ್ಕಂದ್ರ ಇವತ್ತು ಎಸ್ ಸಿ ಪಾಟೀಲ್ ಆಗಿರ್ಬೋದು, ಮಾಗ್ನೂರ್ ಅವರಾಗಿರ್ಬೋದು, ದೇವಾಪುರದ ಗುರುಗಳಾಗಿರ್ಬೋದು, ಆತ ಸುರೇಶ್ ಸಜ್ಜನಿಗೆ ರಾಜೀನಾಮೆ ಕೊಡಿಸಿ ಬೇಕಾದ್ರೆ ಅವ್ರಿಗೆ ಬಿಜೆಪಿ ತಾಲೂಕು ಅಧ್ಯಕ್ಷ ಮಾಡ್ರೆ ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ಆತ ಸಮಾಜದೊಳಗ ಮುಂದುವರಿಯುವಂತ ಯೋಗ್ಯತೆ ಆತಗಿಲ್ಲ. ಸಮಾಜ ಕೆಲಸ ಮಾಡಿ ನಾವು ಅಭಿಯಂತೀವಿ, ಆದ್ರ ನೀನ್ ಸಮಾಜದ ಒಯ್ದು ಪಕ್ಷ ಕಚ್ಚುವಂತ ಕೆಲಸ ಮಾಡಿದ್ದು ಇವತ್ತು ಎಲ್ಲ ಸಮಾಜದಲ್ಲಿ ಬಹಳ ನೋವು ಉಂಟಾಗ್ಯದ. ಇದು ನಮ್ಮ ಸ್ವಾಭಿಮಾನ ಧಕ್ಕೆ ಆಗ್ಯದ. ಹೀಗಾಗಿ ದಯವಿಟ್ಟು ಕೂಡಲೇ ಸುರೇಶ್ ಸಜ್ಜನ್ ಅವರ ಕ್ಷಮೆ ಕೇಳಬೇಕು ಎಲ್ಲ ಸಮಾಜ ಬಾಂಧವರಲ್ಲಿ. ನಿನ್ನೆ ಸಮಿತಿ ಅವರು ಫೋನ್ ಮಾಡಿ ಮಠದ ಗುರುಗಳಿಗೆ ಹೇಳ್ಯಾರ, ಸಮಿತಿ ಕಡೆಯಿಂದ ನಾವು ಸನ್ಮಾನ ಮಾಡ್ತೀವಿ ಅಂತ. ಹಳ್ಳಿ ಒಳಗೆ ಪೆಟ್ರೋಲ್ ರೊಕ್ಕ ರೂಪಾಯಿ ಕೊಟ್ಟು ಮಂದಿ ಕರ್ಸಿರಿ ಸಮಾಜ ಕಡೆಯಿಂದ, ಅದೆಲ್ಲ ಸುಳ್ಳಾದ. ಇದೊಂದು ಗಿಮ್ಮಿಕ್ ಇತ್ತು, ಇವತ್ತು ಕ್ಲಿಯರ್ ಆಗ್ಯದ. ವೈಯಕ್ತಿಕ ಬಿಜೆಪಿ ಕಡೆಯಿಂದ ಇವತ್ತು ಅವ್ರ ಸಮಾನ ಸನ್ಮಾನ ಸಮಾರಂಭ ಅದ, ಅದು ಮಾಡಿ ಅಭ್ಯಂತರ ಇಲ್ಲ. ನಮಗೂ ಕೂಡ ಸಮಾಜದ ಪರವಾಗಿ ವೈಯಕ್ತಿಕ ಅಭಿಮಾನ ಅದ. ಪಕ್ಷದ ವಿಚಾರ ಬಂದ್ರೆ ನಾವು ವಿರುದ್ಧ ಇದೀವಿ ಅನ್ನೋ ಮಾತನ್ನ ಸುರಪುರ ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಸ್ಪಷ್ಟ ಸಂದೇಶವನ್ನು ಮಾಧ್ಯಮ ಮುಖಾಂತರ ಗುರುಗಳಿಗೆ ಆದ್ರೆ.